ಹಲೋ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ತೆ. Welcome back to our channel Beautiful Creation Blog. ಯಾರೆಲ್ಲ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮುಂದೆ ಬರೋಂಥ ಅಪ್ಡೇಟೆಡ್ ವಿಡಿಯೋ ಬಗ್ಗೆ ತಿಳ್ಕೊಳ್ಬಹುದು. ಇವತ್ತಿನ ವಿಷಯ ಬಂದು ನಿವೃತ್ತದ ನಂತರ ಟೆನ್ಷನ್ ಇನ್ನು ಬೇಡ. ಏನಕ್ಕೆ ಅಂತ ಹೇಳಿದ್ರೆ, ನಿವೃತ್ತಿ ಅಂದರೆ ಏನು ಸ್ನೇಹಿತರೆ? ರಿಟೈರ್ಮೆಂಟ್. ಒಂದ್ಸತಿ ನಿಮಗೆ ನಿವೃತ್ತಿ ಆದ ನಂತರ ನಿಮಗೆ ಕೆಲಸ ಇರಲ್ಲ ಅನ್ನೋದು ಒಂದು ಚಿಂತೆ ಇರುತ್ತೆ. ಕೆಲಸದಿಂದ ನಿವೃತ್ತರಾದ ಮೇಲೆ ಪ್ರತಿ ತಿಂಗಳು ನಿಮಗೆ ಸಂಬಳ ರೀತಿಯಲ್ಲಿ ಒಂದು ಸ್ಯಾಲ್ರಿ ಬರೋದು ನಿಂತು ಹೋಗುತ್ತೆ. ಆಗ ನಿಮಗೆ ಜೀವನ ನಡೆಸಬೇಕು, ಹೇಗೆ ನಡೆಸೋದು ಅನ್ನೋ ಒಂದು ಟೆನ್ಷನ್ ಕೂಡ ಇರುತ್ತೆ. ಹಾಗಾಗಿನೇ ನಾಗರಿಕ ನಾಗರಿಕರಿಗೋಸ್ಕರನೇ ಕೇಂದ್ರ ಸರ್ಕಾರ, ಅಂದರೆ ಸೆಂಟ್ರಲ್ ಗೌರ್ಮೆಂಟ್, ಒಂದು ಭರ್ಜರಿ ಉಳಿತಾಯ ಯೋಜನೆಯನ್ನು ತಂದಿದೆ. ಅದೇ ಹಿರಿಯ ನಾಗರಿಕರ ಉಳಿತಾಯ ಯೋಜನೆ ಅಂತೇಳಿ, ಅಂದರೆ senior citizen saving scheme ಅಂತ. ಇದು ಸುರಕ್ಷಿತ ಮತ್ತು ಭದ್ರ ಮತ್ತು ಅತ್ಯುತ್ತಮ ಆದಾಯ ನೀಡುವ ಮುಖಾಂತರ ಸರ್ಕಾರದ ಗ್ಯಾರಂಟಿ ಕೂಡ ನಮಗೆ ಇರುವ ಒಂದು ಸ್ಕೀಮ್ ಕೂಡ ಆಗಿದೆ. ಈ ಸ್ಕೀಮಿಂದ ತುಂಬ ಪ್ರಯೋಜನಗಳು ಕೂಡ ಇದೆ. Senior citizen saving scheme ಅಂತಲೂ ಕೂಡ ಹೇಳ್ಬೋದು. ಏನು ಈ ಒಂದು senior citizen saving scheme ಅಂತಂದರೆ ಏನಿದು? S C S S S C S S ಅಂತಂದರೆ senior citizen saving scheme ಅಂತ. ಯಾಕೆಷ್ಟು ಇದರಲ್ಲಿ ತುಂಬ ಅನುಭವ, ಅಂದರೆ ತುಂಬ ನಮಗೆ ಬೆನಿಫಿಟ್ಸ್ ಇದೆ ಏನು ಅಂತ ಹೇಳಿದ್ರೆ, ಇದು ಹಿರಿಯ ನಾಗರಿಕರಿಗೆಂದೇ ರೂಪಿಸಿರುವಂತಹ ಒಂದು ವಿಶೇಷ ಯೋಜನೆ. ಮತ್ತು ಇದರ ಅಡಿಯಲ್ಲಿ ನಿಮಗೆ ಅತಿ ದೊಡ್ಡ ಆಕರ್ಷಣೆ ಅಂದರೆ ಅದ್ರ ಜೊತೆಗೆ ನಿಮಗೆ ಬಡ್ಡಿ ದರ ಕೂಡ ನಿಮಗೆ ಅವೈಲೇಬಲ್ ಇದೆ, ಅಂದರೆ ಸಿಗ್ತಾ ಇದೆ. ಬಡ್ಡಿ ದರ ದರ ದರದ ಜೊತೆಗೆ ನಿಮಗೆ ಜೂನ್ ಎರಡು ಸಾವಿರದ ಇಪ್ಪತ್ತೈದರಂತೆ ಈ ಯೋಜನೆಯಲ್ಲಿ ಬರೋಬ್ಬರಿ ಎಂಟು ಪಾಯಿಂಟ್ ಎರಡು ಪರ್ಸೆಂಟ್ ಬಡ್ಡಿ ಕೂಡ ನಿಮಗೆ ಸಿಗ್ತಾ ಇದೆ. ಇದು ನಿಮ್ಮ ಬ್ಯಾಂಕ್ಗಳ ಎಫ್ ಡಿಗಿಂತಲೇ ಹೆಚ್ಚಾಗಿದೆ. ಯಾಕೆ ಅಂದರೆ ಸ್ನೇಹಿತರೆ, ಈ senior citizen saving scheme ಅನ್ನೋದು ಮುಂಚೆನೇ ಇತ್ತು, ಅಂದರೆ ಮುಂಚೆಯಿಂದನೂ ಇತ್ತು, ಆದರೆ ಬಡ್ಡಿ ತುಂಬ ಕಮ್ಮಿ ಇತ್ತು. ಈಗ ಬಡ್ಡಿ ಕೂಡ ಜಾಸ್ತಿ ಆಗಿರೋದ್ರಿಂದನೇ ಇದು ನಿಮಗೆ, ನೀವು ಯಾವುದೇ ಬ್ಯಾಂಕ್ಗಳಲ್ಲಿ ನೀವು ಎಫ್ ಡಿ ಇಟ್ಟಿದ್ದೀರಾ ಅಂದರೆ, ಫಿಕ್ಸೆಡ್ ಡೆಪಾಸಿಟ್ ಏನಾದರೂ ಮಾಡಿದ್ದೀರಾ ಅಂತಂದರೆ, ಅದಕ್ಕಿಂತನೂ ಅತಿ ಹೆಚ್ಚಾದ ಒಂದು ಬಡ್ಡಿಯನ್ನು ನೀವು ಈ ಒಂದು senior citizen saving ಸ್ಕೀಮಲ್ಲಿ ಪಡ್ಕೊಳ್ಬಹುದು. ಏಕೆ ಅಂತಂದರೆ ಇದು ಬಡ್ ಎಫ್ ಡಿಗಿಂತನೂ, ಫಿಕ್ಸೆಡ್ ಡೆಪಾಸಿಟ್ಗಿಂತನೂ ಅತಿ ಹೆಚ್ಚಾದ ಬಡ್ಡಿಯನ್ನು ಕೊಡ್ತಾ ಇದೆ. ಇದು ಯಾವಾಗಿಂದ ಅನ್ವಯ ಆಗ್ತಾ ಇದೆ ಅಂತ ಹೇಳಿದ್ರೆ, ಈಗ ಜೂನ್ ತಿಂಗಳ ಎರಡು ಸಾವಿರದ ಇಪ್ಪತ್ತೈದನೇ ಜೂನ್ ತಿಂಗಳಿಂದ ಇದು ನಿಮಗೆ ಎಲ್ಲರಿಗೂ ಅನ್ವಯ ಆಗುತ್ತೆ. ಎಲ್ಲರಿಗೂ ಅಂತ ಹೇಳಿದ್ರೆ ಸೀನಿಯರ್ ಸಿಟಿಸನ್ನಿಗೆ ಇದು ಅನ್ವಯ ಆಗುತ್ತೆ. ಹಾಗಾಗಿ ಈ ಒಂದು ಯೋಜನೆ ತುಂಬಾ ಸ್ಪೆಷಲ್ ಅಂತಲೇ ಕೂಡ ನಾವು ಹೇಳ್ಬೋದು. ಮತ್ತು ಈ ಯೋಜನೆಯನ್ನು ಹೇಗೆ ನಾವು ಪಡ್ಕೊಳ್ಬೇಕು, ಯಾವ ಥರ ಈ ಯೋಜನೆಯನ್ನು ನಾವು ತಗೊಳ್ಬೇಕು ಅನ್ನೋದ್ರ ಮುಖಾಂತರ ನಾನು ಕಂಪ್ಲೀಟಾಗಿ ತಿಳಿಸ್ಕೊಡ್ತೀನಿ. ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ವಿಡಿಯೋನ ಕಂಪ್ಲೀಟಾಗಿ ನೋಡೋದ್ರಿಂದ ನಿಮಗೆ ಈ ಒಂದು ಯೋಜನೆಯದ್ದು ಒಂದು ಅಂಶ ಹೇಗೆ ಅಂತ ಅನುಕೂಲನೂ ಸಿಗುತ್ತೆ. ಜೊತೆಗೆ ಇದನ್ನ ನೀವು ಹೇಗೆ ಮಾಡ್ಬೋದು ಅನ್ನೋದು ಕೂಡ, ನೀವು ಯೋಜನೆಯ ಶುರು ಮಾಡೋದು ಹೇಗೆ ಅನ್ನೋದು ಕೂಡ ನಿಮಗೆ ನೀಟಾಗಿ ತಿಳ್ಕೊಳ್ಬಹುದು. ಮತ್ತು ಈ ಒಂದು ಯೋಜನೆಗೆ ಏನೇನೆಲ್ಲ ಅಗತ್ಯವಾದ ದಾಖಲೆಗಳು ಇಂಪಾರ್ಟೆಂಟ್ ಇದೆ, ಬೇಕಾಗಿದೆ, ಬಹುಮುಖ್ಯವಾದ ಡಾ ದಾಖಲೆಗಳು, ಅದನ್ನು ಕೂಡ ನಾನು ಹೇಳ್ತೀನಿ. ಮತ್ತು ಹೇಗೆ ಇದನ್ನು ನೀವು ಈ ಒಂದು ಸ್ಕೀಮಿಗೆ ಹೇಗೆ ಜಾಯಿನ್ ಆಗೋದು ಅನ್ನೋದ್ರ ಬಗ್ಗೆನೂ ಕೂಡ ನಾನು ತಿಳಿಸ್ಕೊಡ್ತೀನಿ. ಹಾಗಾಗಿ ಈ ಒಂದು senior citizen saving scheme ಅನ್ನೋದು ಕೂಡ ಇದೊಂದು ತುಂಬ ಬಹುಮುಖ್ಯವಾದ ವಿಷಯ ಅಂತಲೇ ಹೇಳ್ಬೋದು. ಯಾಕೆ ಅಂದರೆ ನೀವು ಹೂಡಿದ ಒಂದು ಹಣಕ್ಕೆ ಪ್ರತಿ ಮೂರು ತಿಂಗಳಿಗೊಮ್ಮೆ, ಅಂದರೆ ನೋಡಿ ಸ್ನೇಹಿತರೆ, ನೀವೇನು ಸೇವ್ ಮಾಡ್ತೀರೋ ಅದು ಮೂರು ತಿಂಗಳಿಗೆ ಒಂದು ಮೂರು ತಿಂಗಳಿಗೆ ಒಂದ್ಸರಿ ನಿಮಗೆ, ಅಂದರೆ ಇವಾಗ ಎಕ್ಸಾಂಪಲ್ ಹೇಳ್ಬೇಕಂದ್ರೆ ಏಪ್ರಿಲ್ ಒಂದು, ಜುಲೈ, ಅಕ್ಟೋಬರ್ ಒಂದು ಮತ್ತು ಜನವರಿ ಒಂದು. ಅಂದರೆ ಈಗ ಏಪ್ರಿಲ್ ಮಾಡ್ತೀರಾ, ಮೇ ಅಂದರೆ ಏಪ್ರಿಲ್ ಒಂದರಿಂದ ಜುಲೈ ಒನ್ ಜುಲೈಯಲ್ಲಿ ಮತ್ತು ಆಗಸ್ಟ್ ಒಂದರಿಂದ ಮತ್ತು ಜನವರಿ ಒಂದರಿಂದ ನಿಮ್ಮ ಖಾತೆಗೆ ನೇರವಾಗಿ ಕೂಡ ಬಡ್ಡಿ ಹಣ ಬಂದು ಬೀಳ್ತಾ ಇದೆ. ಇದರಿಂದಾಗಿ ನಿವೃತ್ತಿ ಜೀವನದಲ್ಲಿ ಪ್ರತಿ ತಿಂಗಳ ಖರ್ಚಿಗೆ ಒಂದು ಸ್ಥಿರ ಆದಾಯ ದಾರಿ ಆಗ್ತಿದೆ. ಏನಕ್ಕೆ ಅವರು ಇದೇ ತಿಂಗಳಲ್ಲಿ ಕೊಟ್ಟಿದ್ದಾರೆ ಅಂತಂದರೆ ನಿಮಗೆ ಪ್ರತಿ ತಿಂಗಳ ಮೊದಲನೇ ದಿನದ ಒಂದು ಒಂದನೇ ತಾರೀಕಂದೇ ಬರುತ್ತೆ ಅನ್ನೋದನ್ನ ಕೂಡ ನಿಮಗೆ ಇದರಲ್ಲಿ ಸಂಕ್ಷಿಪ್ತವಾಗಿ ವಿವರಿಸಿದ್ದಾರೆ. ಹಾಗಾಗಿ ಇದು ಒಂದು ಹೂಡಿಕೆಯಲ್ಲಿ ಒಂದು ಬಹುಮುಖ್ಯವಾದ ಪಾತ್ರವನ್ನೇ ಕೂಡ ವಹಿಸಿದೆ. ಮತ್ತು ಇದು ಒಂದು ಹೂಡಿಕೆಯ ಪ್ರತಿ ಮೂರು ತಿಂಗಳಿಗೊಮ್ಮೆ ನಿಮಗೆ ನೀವು ಬಡ್ಡಿಯನ್ನು ಪಡ್ಕೊಳ್ಬಹುದು. ಮತ್ತು ನಿಮಗೆ ಇಷ್ಟ ಇಲ್ಲ ಅಂದರೆ ನಿಮ್ಮ ಬಡ್ಡಿ ಅಲ್ಲೇ ಇರುತ್ತೆ, ತಿಂಗಳು ತಿಂಗಳು ಅದು ಆ್ಯಡ್ ಆಗ್ತಾನೆ ಹೋಗ್ತಾ ಇರುತ್ತೆ. ಇದು ಕೊಡುವ ಕೂಡ ಒಂದು ಬಹುಮುಖ್ಯವಾದ ಒಂದು ಬಡ್ಡಿ ಬಂದು ಬೀಳುತ್ತೆ ನಿಮ್ಮ ಅಕೌಂಟಿಗೆ. ಇದರಿಂದ ನೀವು ನಿಮ್ಮ ಜೀವನಕ್ಕೆ ಏನೆಲ್ಲ ಬೇಕು, ನಿಮ್ಮ ಖರ್ಚಿಗೆ ಏನು ಬೇಕು ಅದನ್ನು ನೀವು ಬಳಕೆ ಮಾಡಬಹುದು. ಹಾಗಾಗಿ ನಿಮ್ಮ ಒಂದು ಸೀನಿಯರ್ ಸಿಟಿಸನ್ನಲ್ಲಿ ಇದು ಒಂದು ಬಹುಮುಖ್ಯವಾದ ಒಂದು ಯೋಜನೆ ಅಂತಲೇ ಕೂಡ ನಾವು ಹೇಳ್ಬೋದು. ಹಾಗಾದರೆ ಯಾರೆಲ್ಲ ಈ ಒಂದು ಖಾತೆನ ತೆರಿಬಹುದು ಅಂತಂತಂದರೆ, ಮುಂಚೆನೇ ಹೇಳ್ದಾಗೆ ನಾನು ಹಿರಿಯರು ಅಂದರೆ ನಿವೃತ್ತಿಯ ಸೀನಿಯರ್ ಸಿಟಿಸನ್ ಅಂದರೆ ಅರವತ್ತು ವರ್ಷ ಅಥವಾ ಅದಕ್ಕಿಂತ ಹೆಚ್ಚು ವಯಸ್ಸಾದ ಯಾವುದೇ ಭಾರತೀಯ ಪ್ರಜೆ. ಇವಾಗ ಅರವತ್ತು ವರ್ಷ ಅಂತೂ ಮಿನಿಮಮ್ ಆಗಿರಲೇಬೇಕು. ಅರವತ್ತು ವರ್ಷ ಅಥವಾ ಅದಕ್ಕಿಂತ ಹೆಚ್ಚು ಕೂಡ ಆಗಿದ್ರೂ ಮತ್ತೆ ಅವರು ಇಂಡಿಯನ್ ಸಿಟಿಸನ್ ಆಗಿರ್ಬೇಕು, ಅಂದರೆ ಭಾರತೀಯ ಪ್ರಜೆ ಆಗಿರಬೇಕು. ಮತ್ತು ಇನ್ನೊಂದು ಹೇಳ್ಬೇಕಂದ್ರೆ ಐವತ್ತೈದು ವರ್ಷ ಮೇಲ್ಪಟ್ಟು ಸ್ವಯಂ ನಿವೃತ್ತಿ, ಈಗ ಏನಾದರೂ ನೀವು ಐವತ್ತೈದು ವರ್ಷ ಅದು ನೀವೇ ಸೆಲ್ಫ್ ರಿಟೈರ್ಮೆಂಟ್ ಏನಾದ್ರು ತೊಗೊಂಡಿದ್ದೀರಾ ಅಂದರೂ ಕೂಡ ಪಡೆದವರು ಕೂಡ ಈ ಯೋಜನೆಗೆ ಅರ್ಹರಿರ್ತೀರ. ಆದರೆ ನಿವೃತ್ತಿ ಹಣ ಸಿಕ್ಕ ಒಂದು ತಿಂಗಳೊಳಗೆ ಮಾತ್ರ ಹೂಡಿಕೆನ ಮಾಡಬೇಕಾಗತ್ತೆ. ಅಂದರೆ ಈಗ ನಿಮಗೆ ನಿವೃತ್ತಿ ಆದಾಗ ಒಂದು ಲಮ್ಸ್ ಆಫ್ ಅಮೌಂಟ್ ಸಿಗುತ್ತಲ್ಲ, ಅದು ಒಂದು ತಿಂಗಳಿಂದನೇ ನೀವು ಮಾಡಬೇಕಾಗತ್ತೆ. ಹಾಗಾಗಿ ಐವತ್ತು ವರ್ಷ ದಾಟಿದ ನಿವೃತ್ತ ರಕ್ಷಣಾ ಸಿಬ್ಬಂದಿಗೂ ಇದೇ ನಿಯಮ ಅನ್ವಯಿಸುತ್ತದೆ. ಅಂದರೆ ರಕ್ಷಣಾ ಸಿಬ್ಬಂದಿ ಅಂದರೆ ನಿಮಗೆ ಗೊತ್ತಲ್ವಾ? ಸೊ ಹಾಗಾಗಿ ಐವತ್ತು ವರ್ಷ ದಾಟಿದವ್ರಿಗೂ ಕೂಡ ಈ ಒಂದು ಅನ್ವಯ ಏನೆಲ್ಲ ರೂಲ್ಸ್ ಇದೋ ಅದು ಅವ್ರಿಗೂ ಕೂಡ ಅಪ್ಲೈ ಆಗುತ್ತೆ. ಮತ್ತು ಗಂಡ ಹೆಂಡತಿ ಜಂಟಿಯಾಗಿಯೂ ಖಾತೆ ತೆಗಿಬೋದು, ಅಂದರೆ ಜಾಯಿಂಟ್ ಅಕೌಂಟಲ್ಲೂ ಕೂಡ ನೀವು ಖಾತೆನ ಓಪನ್ ಮಾಡ್ಬೋದು, ಆಯಿತಾ? ಜಾಯಿಂಟ್ ಅಕೌಂಟಲ್ಲೂ ಕೂಡ ಖಾತೆನ ಓಪನ್ ಮಾಡಿ ಕೂಡ ನೀವು ಮಾಡ್ಬೋದು. ಆದರೆ ಇದರಲ್ಲಿ ಒಂದು ಅಂಶ ತಿಳ್ಕೊಳ್ಬೇಕು ಅನ್ನೋದು ಏನು ಅಂತಂದರೆ, ಅನಿವಾಸಿ ಭಾರತೀಯರು ಮತ್ತು ಹಿಂದೂ ಅವಿಭಜಿತ ಕುಟುಂಬಗಳು ಈ ಯೋಜನೆಗೆ ಅರ್ಹರಲ್ಲ. ಇವಾಗ ಭಾರತೀಯರಲ್ಲೇ ಎರಡು ಥರದಿರುತ್ತೆ, ಅನಿವಾಸಿ ಅಂತ ಇರುತ್ತೆ, ಎನ್ ಆರ್ ಐ ಅಂತೇಳಿ, ಅವರು ಕೂಡ, ಮತ್ತು ಅವಿಭಜಿತ ಕುಟುಂಬಗಳು ಹೆಚ್ ಯು ಎಫ್ ಅಂತ ಇರುತ್ತೆ. ಈ ಎರಡು ಕುಟುಂಬಗಳು ಮಾತ್ರ ಈ ಒಂದು ಯೋಜನೆಗೆ ಅರ್ಹರಲ್ಲ, ಅಂದರೆ ಅವರು ಅದನ್ನು ಅಪ್ಲೈ ಮಾಡೋಕ್ಕಾಗೋದಿಲ್ಲ. ಹಾಗಾಗಿ ಇನ್ನು ಭಾರತೀಯರಲ್ಲಿ ಯಾರೇ ಆದರೂ ರಕ್ಷಣಾ ಸಿಬ್ಬಂದಿಗಳಲ್ಲಿ ಐವತ್ತು ವರ್ಷ ಮೇಲ್ಪಟ್ಟವರು ಮತ್ತು ಹಿರಿಯ ನಾಗರಿಕರಲ್ಲಿ ಅರವತ್ತು ವರ್ಷಕ್ಕಿಂತ ಮೇಲಿದ್ದವರು ಮತ್ತು ಐವತ್ತೈದು ವರ್ಷದವರು, ಸ್ವಂತ ಸ್ವಂತ ಕೆಲಸದಲ್ಲಿದ್ದು ಸೆಲ್ಫ್ ರಿಟೈರ್ಮೆಂಟ್ ತಗೊಂಡಿರೋಂಥವ್ರು, ಅವರು ಕೂಡ ಈ ಒಂದು ಯೋಜನೆಗೆ ಅರ್ಹರಿದ್ದಾರೆ. ಅವರು ಕೂಡ ಈ ಯೋಜನೆಯನ್ನು ಶುರು ಮಾಡ್ಬೋದು. ಈ ಯೋಜನೆಯ ಅನುಕೂಲಗಳನ್ನ ಕೂಡ ಅವರೂ ಪಡ್ಕೊಳ್ಬಹುದು. ಹಾಗಾಗಿ ಈ ಒಂದು ಯೋಜನೆಯಲ್ಲಿ ಹೂಡಿಕೆ ಮತ್ತು ಅವಧಿ ಎಷ್ಟಿದೆ ಅಂತ ಹೇಳಿದ್ರೆ, ಈ ಒಂದು ಯೋಜನೆಯಲ್ಲಿ ತುಂಬ ಕನಿಷ್ಠ ನಿಮ್ಮ ಕೈಲಿ ಎಷ್ಟು ಕಟ್ಟೋಕ್ಕಾಗತ್ತೆ ಅಂದರೆ ಸ್ನೇಹಿತರೆ, ಕನಿಷ್ಠ ಈಗ ನೀವು ಸಾವಿರ ರೂಪಾಯಿ ಕಟ್ಬೋದು ಅಂತ ಹೇಳಿದ್ರೆ, ಗರಿಷ್ಠ ಹೆಚ್ಚು ಕಟ್ಟೋದಾದರೆ ಎಷ್ಟು ಅಂದರೆ ಮೂವತ್ತು ಲಕ್ಷನೂ ಕಟ್ಬೋದು ಅಲ್ವಾ? ಇವಾಗ ಕನಿಷ್ಠ ನೀವು ಸಾವಿರ ರೂಪಾಯಿ ಕಟ್ತಾ ಇದ್ದೀರಾ ಅಂದರೆ, ಅಂದರೆ ಮಿನಿಮಮ್ ಅಂದರೆ ಸಾವಿರ ರೂಪಾಯಿ, ಮ್ಯಾಕ್ಸಿಮಮ್ ಅಂದರೆ ತರ್ಟಿ ಲ್ಯಾಕ್ಸ್ ತನಕನೂ ಕಟ್ಬೋದು, ಮೂವತ್ತು ಲಕ್ಷ ತನಕನೂ ಕಟ್ಬೋದು. ಮತ್ತು ಈ ಒಂದು ಯೋಜನೆಯ ಅವಧಿ ಏನಿದೆ ಅಂತಂದರೆ, ಅವಧಿ ಐದು ವರ್ಷಗಳಿರುತ್ತೆ. ನೀವು ಇವಾಗ ಒಂದೊಂದು ಸಾವಿರನ ಐದು ವರ್ಷ ಕಟ್ಕೊಂಡು ಹೋಗ್ತಾ ಇರ್ತೀರಾ ಅಂತ ಅಂದ್ಕೊಳ್ಳಿ, ಐದು ವರ್ಷ ಅವಧಿಗಳಿರುತ್ತೆ. ನಿಮಗೆ ಬೇಕಾದರೆ ಐದು ವರ್ಷ ಮುಗಿದ ನಂತರ ಕೂಡ ನೀವು ಇನ್ನೂ ಮೂರು ವರ್ಷಗಳ ಕಾಲ ವಿಸ್ತರಿಸ್ಬೋದು. ಇವಾಗ ನನಗೆ ನಾನು ಈ ಒಂದು ಯೋಜನೆಯನ್ನು ಸ್ಟಾರ್ಟ್ ಮಾಡ್ತೀನಿ, ಅದು ನನಗೆ ಈ ಯೋಜನೆಯಲ್ಲಿ ನನಗೆ ಇಂಟ್ರೆಸ್ಟ್ ಇರಲ್ಲ, ಇವಾಗ ನನಗೆ ಅಮೌಂಟಿಗೆ ಅರ್ಜೆಂಟ್ ಬೇಕಾಗಿರೋದಿಲ್ಲ, ನಾನು ಇನ್ನೂ ಒಂದು ಮೂರು ವರ್ಷ ನಾನು ಎಕ್ಸ್ಟೆಂಡ್ ಮಾಡ್ಬೋದು, ಆಮೇಲೆ ನಾನು ಅಮೌಂಟ್ ತೊಗೊಳ್ಬೋದು. ಆದರೆ ನೀವು ಐದು ವರ್ಷ ತನಕ ಏನು ನೀವು ಇನ್ವೆಸ್ಟ್ ಮಾಡಿರ್ತೀರ, ಆ ಇನ್ವೆಸ್ಟಲ್ಲಿ ನೀವು ತಿಂಗಳು ತಿಂಗಳಿಗೆ ಮೂರು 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 ತಿಂಗಳಿಗೆ ಒಂದ್ಸಲ ನಿಮಗೆ ಬಡ್ಡಿ ಬರ್ತಿರುತ್ತೆ. ನೀವು ಎಷ್ಟು ಹಾಕಿರ್ತೀರ ಅದಕ್ಕೆ ಮೂರು ಮೂರು ತಿಂಗಳಿಗೂ ಬಡ್ಡಿ ಬರ್ತಿರುತ್ತೆ. ಹಾಗಾಗಿ ನೀವು ಇದನ್ನು ಮೂರು ವರ್ಷಗಳ ಕಾಲ ಕೂಡ ನೀವು ವಿಸ್ತರಿಸ್ಬೋದು, ಇಲ್ಲ ಐದು ವರ್ಷಕ್ಕೆ ನೀವು ಸ್ಟಾಪ್ ಮಾಡ್ಬೋದು. ಮತ್ತು ತೆರಿಗೆ ವಿಷಯದಲ್ಲಿ ಒಂದು ಖುಷಿಯ ಒಂದು ಚಿಕ್ಕ ಮಾಹಿತಿ ಇದೆ. ತೆರಿಗೆ ಅಂದರೆ ನಿಮಗೆ ಗೊತ್ತು, ಇನ್ಕಮ್ ಟ್ಯಾಕ್ಸ್ ಅಂದರೆ ಟ್ಯಾಕ್ಸ್ ಟ್ಯಾಕ್ಸ್ ವಿಷಯದಲ್ಲಿ ಈ ಯೋಜನೆಯಲ್ಲಿ ತೆರಿಗೆ ಲಾಭ ಮತ್ತು ತೆರಿಗೆ ಹೊಣೆಗಾರಿಕೆ ಎರಡೂ ಇದೆ. ಖುಷಿ ಸುದ್ದಿ ಏನು ಅಂತ ಹೇಳಿದ್ರೆ ಸ್ನೇಹಿತರೆ, ನೀವು ಹೂಡುವ ಹಣಕ್ಕೆ ಆದಾಯ ತೆರಿಗೆ ಕಾಯ್ದೆಯ ಸೆಕ್ಷನ್ ಏಯ್ಟಿ ಸಿ ಅಡಿಯಲ್ಲಿ ವಾರ್ಷಿಕ ಒನ್ ಪಾಯಿಂಟ್ ಫೈವ್ ಲಕ್ಷದವರೆಗೆ ತೆರಿಗೆ ವಿನಾಯಿತಿ ಸಿಗುತ್ತದೆ. ಇವಾಗ ಏನಾದರೂ ನೀವು ಹೂಡಿಕೆ ಮಾಡ್ತಿದ್ದೀರಾ ಅಂತಂದರೆ ಸ್ನೇಹಿತರೆ, ಅದರಲ್ಲಿ ಯಾ ಹಿರಿಯ ನಾಗರಿಕರು ಯಾರೇ ಸೀನಿಯರ್ ಸಿಟಿಸನ್ ಮಾಡಿದರೂ ಕೂಡ ಆ ಒಂದು ಈ ಒಂದು ಯೋಜನೆಯಲ್ಲಿ ನಿಮಗೆ ನೀವು ಏನು ಇನ್ವೆಸ್ಟ್ ಮಾಡ್ತಾ ಇದ್ದೀರೋ ಆ ಒಂದು ಹಣಕ್ಕೆ ನಿಮಗೆ ಒಂದು ಕಾಯ್ದೆ ಇದೆ. ಅಂದರೆ ನಮ್ಮ ಭಾರತೀಯ ಸರ್ಕಾರದಲ್ಲಿ ಒಂದು ಕಾಯ್ದೆ ಇದೆ. ಏ ಸೆಕ್ಷನ್ ಏಯ್ಟಿ ಸಿ ಅಡಿಯಲ್ಲಿ ನಿಮಗೆ ವಾರ್ಷಿಕವಾಗಿ ಒಂದು ಪಾಯಿಂಟ್ ಐದು ಲಕ್ಷ ಅಂದರೆ ಒನ್ ಪಾಯಿಂಟ್ ಫೈವ್ ಲಕ್ಷದವರೆಗೆ ಕೂಡ ನಿಮಗೆ ತೆರಿಗೆ ವಿನಾಯಿತಿ ಸಿಗುತ್ತದೆ. ಅಂದರೆ ಇವಾಗ ನಿಮಗೆ ಒಂದೂವರೆ ಲ ಒಂದೂವರೆ ಲಕ್ಷ ತನಕ ನಿಮಗೆ ತೆರಿಗೆ ವಿನಾಯಿತಿ ಸಿಗುತ್ತದೆ. ಇದು ತುಂಬ ಒಂದು ವಿನಾಯಿತಿ ಮೂಲವಾಗಿರುವಂಥದ್ದೇ ಸುದ್ದಿ ಆಗ್ಬೋದು. ಹಾಗೆ ಹಾಗಾಗಿ ಇದು ಒಂದು ಒಳ್ಳೆಯ ವಿಷಯನೇ. ಯಾಕೆ ಅಂತ ಹೇಳಿದ್ರೆ ಕೆಲವೊಂದರಲ್ಲಿ ಟ್ಯಾಕ್ಸ್ನ ಹಾಗೆ ಡಿಡಕ್ಟ್ ಮಾಡ್ತಾರೆ, ಅದನ್ನು ಏನೂ ಇದು ಇರಲ್ಲ. ಬಟ್ ಇಲ್ಲಿ ಸೆಕ್ಷನ್ ಏಯ್ಟಿ ಸಿ ಇರೋದ್ರಿಂದ ಏನಾಗುತ್ತೆ, ನಮಗೆ ತೆರಿಗೆ ಕಾಯ್ದೆಯ ಒಂದು ವಾರ್ಷಿಕ ತೆರಿಗೆ ವಿನಾಯಿತಿ ಸೆಕ್ಷನ್ ಏಯ್ಟಿ ಸಿ ಬಂತು ಅಂದರೆ ಅಲ್ಲಿ ತೆರಿಗೆ ವಿನಾಯಿತಿ ಅಂತ ಇದೆ ಅಂತಲೇ ಅರ್ಥ. ನೀವು ಯಾವುದೇ ಒಂದು ಯೋಜನೆ ತಗೊಂಡ್ರು ಸ್ನೇಹಿತರೆ, ಅದರಲ್ಲಿ ಸೆಕ್ಷನ್ ಏಯ್ಟಿ ಸಿ ಇದೆ ಅಂತ ಹೇಳಿದ್ರೆ ನಿಮಗೆ ಮಿನಿಮಮ್ ಅಂದ್ರೂ ವಾರ್ಷಿಕವಾಗಿ ಒನ್ ಪಾಯಿಂಟ್ ಫೈವ್ ಲಕ್ಷದವರೆಗೆ ಒಂದು ಟ್ಯಾಕ್ಸ್ ಒಂದು ವಿನಾಯಿತಿ ಅಂತೂ ಖಂಡಿತವಾಗ್ಲೂ ಇದ್ದೇ ಇರುತ್ತೆ. ಹಾಗಾಗಿ ಈ ಒಂದು ಸೀನಿಯರ್ ಸಿಟಿಸನ್ ಸೇವಿಂಗ್ ಸ್ಕೀಮಿಗೆ ಈ ಒಂದು ಯೋಜನೆ ಯಾರೆಲ್ಲ ತಗೊಳ್ಬೇಕು ಅಂದ್ಕೊಂಡಿದ್ದೀರಾ ಅವರಿಗೆ ಇದು ತುಂಬ ಬಹುಮುಖ್ಯವಾದ ಒಂದು ತೆರಿಗೆ ವಿನಾಯಿತಿ ಕೂಡ ಸಿಗ್ತಾ ಇದೆ. ಹಾಗಾಗಿ ಇದರಲ್ಲಿ ನಾವು ತಿಳಿಯಬೇಕಾದ ಮಾಹಿತಿ ಏನು ಅಂತಂದರೆ, ತೆರಿಗೆ ಹೊಣೆ ತಿಳಿಯಬೇಕಾದ ಮೇನ್ ಮಾಹಿತಿ ಏನು ಅಂತಂದರೆ, ಈ ಯೋಜನೆಯಿಂದ ಬರುವ ಬಡ್ಡಿಯ ಮೇಲೆ ನಿಮ್ಮ ಆದಾಯದ ತೆರಿಗೆ ಸ್ಲ್ಯಾಬ್ ಪ್ರಕಾರ ತೆರಿಗೆ ಕಟ್ಟಬೇಕು. ಮತ್ತು ಒಂದು ವರ್ಷದಲ್ಲಿ ಬಡ್ಡಿ ಆದಾಯ ಐವತ್ತು ಸಾವಿರ ಮೀರಿದರೆ ಟಿ ಡಿ ಎಸ್ ಕಡಿತಗೊಳ್ಳಲಾಗುತ್ತದೆ. ಅಂದರೆ ನೋಡಿ ಸ್ನೇಹಿತರೆ, ಈ ಒಂದು ಯೋಜನೆಯಲ್ಲಿ ನಿಮಗೆ ಏನಂದರೆ, ನೀವೀಗ ನಿಮ್ಮ ನಿಮ್ಮ ಆದಾಯ ಅಂದ್ಕೊಳ್ಳಿ. ಆದಾಯ ಅಂದರೆ ಇವಾಗ ನೀವೇನು ಇನ್ವೆಸ್ಟ್ ಮಾಡ್ತಿದ್ದೀರಾ ರಿಲೇಟೆಡ್ ಸಾವಿರ ಎರಡು ಸಾವಿರ ಆ ಥರ ಇರ್ಬೋದು. ಅದ್ರ ಪ್ರಕಾರ ನಿಮಗೆ ಏನಾಗುತ್ತೆ, ತೆರಿಗೆ ನೀವು ಎಷ್ಟು ಕಟ್ತಾ ಇದ್ರ ಮೇಲೆ ತೆರಿಗೆ ಕಟ್ ಕಟ್ತಾ ಹೋಗ್ತಿರ್ತೀವಲ್ವ ನಾವು. ಸಪೋಸ್ ಏನಾದರೂ ನಿಮ್ಮದು ಒಂದು ವರ್ಷದಲ್ಲಿ ಬಡ್ಡಿನೇ ನಿಮ್ಗೇನಾದ್ರೂ ಐವತ್ತು ಸಾವಿರ ಬಂದುಬಿಡ್ತು ಅಂದ್ಕೊಳ್ಳಿ. ಈಗ ಸಪೋಸ್ ಈಗ ಮೂವತ್ತು ಲಕ್ಷ ಇಪ್ಪತ್ತು ಲಕ್ಷ ಎಲ್ಲ ಇಟ್ಟಿರ್ತಾರೆ ಅಂದ್ಕೊಳ್ಳಿ, ಅವ್ರು ಖಂಡಿತವಾಗ್ಲೂ ಈಗ ಐವತ್ತು ಸಾವಿರ ಬಡ್ಡಿ ಬಂದು ಬಡ್ಡಿ ಸಿಕ್ಕೇ ಸಿಗುತ್ತೆ ಅಂದ್ಕೊಳ್ಳಿ. ಐವತ್ತು ಸಾವಿರಕ್ಕಿಂತ ಮೀರಿದರೆ ಅಂತ ಹೇಳ್ತಿದ್ದಾರೆ, ಐವತ್ತು ಸಾವಿರಕ್ಕಿಂತ ಜಾಸ್ತಿನೇ ಆಯಿತು ಅಂತಂದರೆ ಕೂಡ ನಿಮಗೆ ಏನಾಗುತ್ತೆ, ಟಿ ಡಿ ಎಸ್ ಕಡಿತವಾಗುತ್ತದೆ. ಟಿ ಡಿ ಎಸ್ಸು ನಿಮಗೆ ಅಂತಂದರೆ ಒಂದು ಅಮೌಂಟ್, ಅದರಲ್ಲೂ ಕೂಡ ಒಂದು ಅಮೌಂಟ್ನ ಡಿಡಕ್ಟ್ ಮಾಡ್ತಾರೆ. ಇಷ್ಟು ಟ್ಯಾಕ್ಸ್ ಅಮೌಂಟ್ ಅಂತ ಇರುತ್ತೆ ಅದರಲ್ಲೂ ಕೂಡ. ಸೊ ಆ ಒಂದು ಅಮೌಂಟ್ ಮಾತ್ರ ಡಿಡಕ್ಟ್ ಆಗಿ ಮಿಕ್ಕಿದಂತಹ ನಿಮಗೆ ಬಡ್ಡಿ ಆದಾಯ ನಿಮಗೆ ನಿಮ್ಮ ಅಕೌಂಟಿಗೆ ಬರುತ್ತೆ. ಹಾಗಾಗಿ ಈ ಒಂದು ಅತಿ ಹೆಚ್ಚು ಇನ್ವೆಸ್ಟ್ ಮಾಡೋರಿಗೆ ಒಂದು ಟಿ ಡಿ ಎಸ್ ಕಡಿತಗೊಳ್ಳುತ್ತದೆ ಅನ್ನೋದು ಗೊತ್ತಾಗಬೇಕು. ಮತ್ತೊಂದು ಇನ್ನೊಂದು ಸಮಾಧಾನ ಆಗಿರುವಂತಹ ವಿಷಯ ಏನಂದರೆ ಸ್ನೇಹಿತರೆ, ಹಿರಿಯ ನಾಗರಿಕರು section eighty T D B ಅಡಿಯಲ್ಲಿ ತಮ್ಮ ಬಡ್ಡಿ ಆದಾಯದ ಮೇಲೆ ವಾರ್ಷಿಕ ಐವತ್ತು ಸಾವಿರವರೆಗೆ ಹೆಚ್ಚುವರಿ ತೆರಿಗೆ ಕಡಿತವನ್ನು ಕೂಡ ಪಡೆಯಬಹುದು. ನೋಡಿ, ಇದೊಂದು ಒಂದು ವಿಷಯ ಅಂತಂದರೆ ಯಾರಿಗಿವಾಗ ಅದು ಡಿಸ್ಕೌಂಟ್ ಕ ಕಡಿತಗೊಂಡಿರುತ್ತೋ ಅವರು ಬೇಕಾದರೆ ಈ ಏಯ್ಟಿ ಟಿ ಡಿ ಡಿ ಬಿಯಲ್ಲಿ ಅಡಿಯಲ್ಲಿ ಕೂಡ ನೀವು ಬಡ್ಡಿ ಆದಾಯದ ಮೇಲೆ ವಾರ್ಷಿಕ ಐವತ್ತು ಸಾವಿರವನ್ನು ನೀವು ಮತ್ತೆ ಹೆಚ್ಚು ಹೆಚ್ಚುವರಿಯಾಗಿ ತೆರಿಗೆ ಕಡಿತವನ್ನು ಪಡೆಯಬಹುದು. ಇದು ಒಂದು ಕೂಡ ನಮಗೆ ಸಮಾಧಾನದ ವಿಷಯ. ಯಾಕೆ ಅಂದರೆ ಇದು ಏನಕ್ಕೆ ಹೇಳ್ತಾ ಇದ್ದೀನಿ ಅಂದರೆ, ಅತಿ ಹೆಚ್ಚು ಇನ್ವೆಸ್ಟ್ ಸಾವಿರ ತಿಂಗಳಿಗೆ ಸಾವಿರ ಸಾವಿರ ಕಟ್ಟೋರಿಲ್ಲ ಅಂತಂದರೆ ಅಟ್ಲೀಸ್ಟ್ ಒಂದು ಇಪ್ಪ ಇಪ್ಪತ್ತು ಸಾವಿರ ಮೂವತ್ತು ಸಾವಿರ ಕಟ್ಟಿದ್ರೆ ಖಂಡಿತ ನಿಮಗೆ ಬಡ್ಡಿ ಒಳ್ಳೆಯದಾಗೆ ಸಿಗುತ್ತೆ. ಆವಾಗ ನಿಮಗೆ ಏನಾದರೂ ನಿಮಗೆ ಟಿ ಡಿ ಎಸ್ಸಿಂದ ಏನಾದರೂ ಕಡಿತಗೊಳಿಸಿದ್ದಾರೆ ಅಂತಂದರೆ ನೀವು ಅದನ್ನು ರಿಕವರಿ ಮಾಡ್ಕೊಳ್ಬೇಕಂದ್ರೆ ಏಯ್ಟಿ ಟಿ ಡಿ ಬಿ ಅಡಿಯಲ್ಲಿ ತಮ್ಮ ಬಡ್ಡಿ ಆದಾಯದ ಮೇಲೆ ವಾರ್ಷಿಕ ಐವತ್ತು ಸಾವಿರದವರೆಗೆ ಹೆಚ್ಚುವರಿ ತೆರಿಗೆ ಕಡಿತವನ್ನು ಕೂಡ ಪಡ್ಕೊಳ್ಬಹುದು. ಹಾಗಾಗಿ ಕೂಡ ನಿಮಗೆ ಇದು ಈ ಒಂದು ಸೌಲಭ್ಯವನ್ನು ತುಂಬ ಅನುಕೂಲವಾಗಿ ಉಪಯೋಗಿಸ್ಬೋದು. ಮತ್ತು ಇದು ಯಾರಿಗೆಲ್ಲ ತುಂಬ ಕಷ್ಟ ಇದೆ, ಏಕೆ ಅಂತ ಹೇಳಿದ್ರೆ ತಿಂಗ್ ಮೂರು ತಿಂಗಳಿಗೆ ಒಂದ್ಸಲಿ ಬರೋದ್ರಿಂದ ಇದು ಬಡ್ಡಿ ಅವ್ರ ಖರ್ಚಿಗೆ ಆಗೇ ಆಗುತ್ತೆ. ಇದು ಒಂದು ಒಂದು ಟೈಮ್ ಆಫ್ ಅಮೌಂಟನ್ನು ನಾವು ತೆಗಿಬಹುದು. ನಮ್ಮ ಏಕೆಂದರೆ ನಾವು ಇನ್ವೆಸ್ಟ್ ಮಾಡೋದಕ್ಕಿಂತನೂ ಇದು ಹೆಚ್ಚಾಗಿ ನಮಗೆ ಕೊಡುತ್ತೆ. ಮತ್ತು ಅದು ಅಲ್ಲದೆ ಜೂನ್ ಇಪ್ಪತ್ತ ಐದರಿಂದ ನಮಗೆ ಬಡ್ಡಿಯನ್ನು ಕೂಡ ಅವರು ಜಾಸ್ತಿ ಮಾಡಿದ್ದಾರೆ. ಎರಡು ಸಾವಿರದ ಇಪ್ಪತ್ತೈದು ಜೂನ್ ತಿಂಗಳಿಂದ ಬಡ್ಡಿಯನ್ನು ಇನ್ಕ್ರೀಸ್ ಮಾಡಿದ್ದಾರೆ. ಹಾಗಾಗಿ ಅದು ಏಯ್ಟ್ ಪಾಯಿಂಟ್ ಟು ಯಾವುದೇ ಒಂದು ಫಿಕ್ಸ್ಡ್ ಮಾಡಿದ್ರೂ ಕೂಡ ಅಷ್ಟು ಬಡ್ಡಿ ಬಡ್ಡಿ ನಮಗೆ ಸಿಗ್ತಾ ಇಲ್ಲ. ಹಾಗಾಗಿ ಇದು ಒಂದು ಅನುಕೂಲಕರವಾದ ಒಂದು ಸೇವಿಂಗ್ಸ್ ಅಂತಲೇ ಹೇಳ್ಬೋದು. ಮತ್ತು ಈ ಒಂದು ಯೋಜನೆ ಬಗ್ಗೆ ಏನು ಅಂತಂದರೆ, ಬಹುಮುಖ್ಯವಾಗಿ ಒಟ್ಟಿನಲ್ಲಿ ನಿವೃತ್ತಿ ಜೀವನದಲ್ಲಿ ಯಾವುದೇ ಒಂದು ಆರ್ಥಿಕ ಚಿಂತೆ ಇಲ್ಲದೇ ಸ್ಥಿರವಾದ ಒಂದು ಆದಾಯದೊಂದಿಗೆ ನೆಮ್ಮದಿಯಾಗಿ senior citizen saving ಸ್ಕೀಮಲ್ಲಿ ಒಂದು ಉತ್ತಮ ಮತ್ತು ಅತ್ಯುತ್ತಮ ಸುರಕ್ಷತೆಯನ್ನು ಕೂಡ ನಾವು ಆಯ್ಕೆ ಮಾಡ್ಕೊಳ್ಬೋದು. ಮತ್ತು ನಿಮ್ಮ ಹತ್ತಿರ ಯಾವುದೇ ಒಂದು ಅಂಚೆ ಕಚೇರಿ ಅಂದರೆ ಪೋಸ್ಟ್ ಆಫೀಸ್ ಇದ್ದರೆ ಅಥವಾ ಯಾವುದಾದ್ರೂ ಒಂದು ಅಧಿಕೃತ ಬ್ಯಾಂಕ್ಗಳಿಗೆ ಆಗಲಿ ನಿಮ್ಮ ಆಧಾರ್ ಕಾರ್ಡ್ ಮತ್ತು ನಿಮ್ಮ ಪ್ಯಾನ್ ಕಾರ್ಡನ್ನ ತೊಗೊಂಡೋಗಿ ಒಂದ್ಸಲಿ ಅಲ್ಲಿ ವಿಸಿಟ್ ಮಾಡಿ ಭೇಟಿ ಕೊಟ್ಟು ಅವತ್ತೇ ನೀವು ಆ ಯೋಜನೆ ಬಗ್ಗೆ ನೀವು ಸಂಕ್ಷಿಪ್ತವಾಗಿ ವಿವರವನ್ನು ತಿಳ್ಕೊಳ್ಬಹುದು. ಯಾಕೆ ಅಂತಂದರೆ ನೀವು ಒಂದು ಸತಿ ಅಲ್ಲಿ ಹೋಗಿ ನೀವು ವಿಚಾರಿಸಿದ್ರೆ ಖಂಡಿತವಾಗಿಯೂ ಇದ್ರ ಬಗ್ಗೆ ನಿಮಗೆ ತುಂಬ ಮಾಹಿತಿಗಳನ್ನ ಕೊಡ್ತಾರೆ ಅವರು. ಆವಾಗ ನಿಮಗೆ ಅನಿಸುತ್ತೆ ಈ ಯೋಜನೆನ ನಾನು ಶುರು ಮಾಡಬೇಕಾ ಬೇಡವಾ ಅಂತ. ಯಾಕೆ ಅಂತ ಹೇಳಿದ್ರೆ ಕಷ್ಟ ಕಾಲದಲ್ಲಿ ಯಾರೂ ಬರಲ್ಲ, ನಮ್ಮ ಹತ್ರ ನಾವೇನು ಇಟ್ಕೊಬೇಕು ಅದನ್ನು ಇಟ್ಕೊಂಡ್ರೇ ಅದು ನಾಳೆ ದಿನ ನಮ್ಮನ್ನು ಕಾಪಾಡುತ್ತೆ. ಹಾಗಾಗಿ ಒಟ್ಟಿನಲ್ಲಿ ನಿವೃತ್ತಿ ಜೀವನನ ಯಾರೆಲ್ಲ ಆರ್ಥಿಕ ಚಿಂತೆ ಕೂಡ ಒಂದು ಪಡ್ತಾರೆ ಅವರೆಲ್ಲ ಈ ಒಂದು ಯೋಜನೆಯನ್ನು ಆರಾಮಾಗಿ ಸೆಲೆಕ್ಟ್ ಮಾಡ್ಬೋದು. ಮತ್ತು ಹೋಗಿ ನಿಮ್ಮ ಹತ್ತಿರ ಯಾವುದೇ ಒಂದು ಪೋಸ್ಟ್ ಆಫೀಸ್ ಇದ್ರೂ ಕೂಡ ಹೋಗ್ಬಿಟ್ಟು ಅದ್ರ ಬಗ್ಗೆ ವಿಚಾರಿಸಿ, ಇಲ್ಲ ಅಂತಂದರೆ ಇಂಥ ಇಂಥ ಸ್ಕೀಮ್ಗಳಿಗೆ ಅಂತ ಅಧಿಕೃತ ಬ್ಯಾಂಕ್ಗಳು ಕೂಡ ಅಳವಡಿಕೆ ಆಗಿರುತ್ತೆ, ಅಂಥ ಬ್ಯಾಂಕ್ಗಳ ಬಗ್ಗೆನೂ ವಿಚಾರಣೆ ತೊಗೊಂಡು ಎಲ್ಲೇ ಹೋಗುವಾಗಲೂ ನಿಮ್ಮ ಆಧಾರ್ ಕಾರ್ಡು, ಪ್ಯಾನ್ ಕಾರ್ಡ್ ಅದನ್ನೆಲ್ಲ ತೊಗೊಂಡೋಗಿ ನಿಮ್ಮ ಡೀಟೇಲ್ಸ್ ಇರುವಂತಹ ಒಂದು ಇದೆಲ್ಲ ತೊಗೊಂಡು ಹೋಗಿ ಬ್ಯಾಂಕಲ್ಲಿ ವಿಚಾರಿಸಿ ಮತ್ತು ನೀವು ಅದ್ರ ಬಗ್ಗೆ ಸಂಕ್ಷಿಪ್ತವಾದ ವಿವರವನ್ನು ಪಡ್ಕೊಳ್ಳಿ. ಪಡ್ಕೊಂಡು ಈ ಒಂದು ಯೋಜನೆಯಲ್ಲಿ ಸಿಗುವಂತಹ ಅನುಕೂಲಗಳನ್ನ ನೀವುಗಳೆಲ್ಲ ಪಡ್ಕೊಳ್ಳಿ. ಈ ಅನುಕೂಲಗಳನ್ನ ನೀವು ಪಡ್ಕೊಳ್ಳೋದ್ರಿಂದ ಇನ್ ಇಂದು ಇಂದು ನಾವು ಚಿಕ್ಕ ಪುಟ್ಟ ಅನುಕೂಲಗಳೇ ನಾಳೆ ನಮಗೆ ತುಂಬ ದೊಡ್ಡಿನ ದೊಡ್ಡದಾದ ಒಂದು ಅನುಕೂಲಗಳಂತ ಹೇಳ್ಬೋದು. ಹಾಗಾಗಿ ಇದು ತುಂಬ ಜನಕ್ಕೆ ಗೊತ್ತಿರಲ್ಲ ಸ್ನೇಹಿತರೆ. ದಯವಿಟ್ಟು ಹಿರಿಯರಿಗೆ ಯಾರಿಗೆಲ್ಲ ನಿಮ್ಗೆ ಗೊತ್ತಿದೆ ಅವ್ರಿಗೆಲ್ಲ ಈ ಒಂದು ವಿಡಿಯೋನ ಶೇರ್ ಮಾಡಿ. ಯಾಕೆಂದರೆ ಅವ್ರು ಇದ್ರ ಬಗ್ಗೆ ತಿಳ್ಕೊಂಡು ಆಸಕ್ತಿ ಇರೋರು ಕೂಡ ಅದ್ರ ಬಗ್ಗೆ ಹಾಕಲಿ. ಈಗ ಓದೋಕ್ಕೆ ಬರೋಕ್ಕಾಗಲ್ಲ ಅಂದ್ರೂ ಅಟ್ಲೀಸ್ಟ್ ಇದನ್ನು ಕೇಳಿಸ್ಕೊಂಡಾದ್ರೂ ಅವರು ಹೋಗಿ ವಿಸಿಟ್ ಮಾಡಿ ಒಂದು ಇದ್ರ ಬಗ್ಗೆ ಇರುವಂತಹ senior citizen saving scheme ಬಗ್ಗೆ ತಿಳ್ಕೊಳ್ಳಿ, ಹೆಚ್ಚು ಮಾಹಿತಿಯನ್ನು ಪಡ್ಕೊಳ್ಳಿ. Thanks for watching. ಹೆಚ್ಚಿನ ಮಾಹಿತಿಗಾಗಿ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಪ್ಲೀಸ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡೋದ್ರಿಂದ ನೆಕ್ಸ್ಟ್ ಬರುವಂತಹ ಅಪ್ಡೇಟೆಡ್ ವಿಡಿಯೋ ಬಗ್ಗೆ ತಿಳ್ಕೊಳ್ಬೋದು. Beautiful creation blog ನ ಸಬ್ಸ್ಕ್ರೈಬ್ ಮಾಡಿ. ವಂದನೆಗಳು.